ನಿಷ್ಕ್ರಿಯವಾಗಿ ಉಳಿದ ಹಾಗೆ ಸಮಾಜದ ಅರ್ಧ ಭಾಗ ನಿಷ್ಕ್ರಿಯವಾಗಿ ಉಳಿದ್ರೆ ಯಾವ ಸಾಮಾಜಿಕ ಪ್ರಗತಿ ಕೂಡ ಆಗೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಸಾಮಾಜಿಕವಾಗಿ ಪ್ರಗತಿ ಆಗಬೇಕು ಅಂತಂದ್ರೆ ಆ ಒಳಗೊಳಿಸುವಿಕೆ ಅನ್ನುವಂಥದ್ದು ತುಂಬಾ ಮುಖ್ಯವಾದದ್ದು. ಅದನ್ನ ಇನ್ಸ್ಪೈರ್ ಮಾಡುವಂಥದ್ದು, ಪ್ರಭಾವಿಸುವಂತ ಕೆಲಸ ಇಡೀ ಸಮಾಜದಿಂದ ಆಗಬೇಕಾಗಿದೆ. ಅದರ ಹಿನ್ನೆಲೆಯಲ್ಲಿ ನಮ್ಮ ಸ್ಟೀರಿಯೋಟೈಪ್ ಏನಿದೆ ಅದನ್ನು ನಾವು ಕಳ್ಕೊಳ್ಳುವಂಥದ್ದು, ಅದನ್ನು ಒಡೆಯುವಂಥದ್ದು, ಅದನ್ನು ಮುರಿಯುವಂಥದ್ದು, ಮುರಿದು ಬಿಟ್ಟು ಕೆಲಸ ಮಾಡೋದು. ಮುರಿಯುವಂಥದ್ದನ್ನು ಸ್ವಲ್ಪ ಸ್ವಲ್ಪ ಗಡಸಾದ ಪದ ತರ ಕಾಣ್ಬೋದು, ಬಟ್ ಅದನ್ನು ನಿವಾರಿಸುವಂಥದ್ದು, ಅದನ್ನು ನಿವಾರಿಸಬೇಕು. ಬ್ರೇಕಿಂಗ್ the stereotype ಅಂತ ಅಂತೀವಿ, ಮುರಿದು ಹೋಗುವಂಥದ್ದು ಅಂತ. ಆ ಛಾತಿ ಎಲ್ರಿಗೂ ಬೇಕು. ಹೌದು, ಇವು ನಂಬಿಕೆ ಇದೆ, ಇನ್ನು ಇದು ಹೊರಗೆ ಬರ್ಬೇಕಿದ್ರೆ ಏನ್ ಮಾಡ್ಬೇಕು ಅಂತ ನಮ್ಮಷ್ಟಕ್ಕೆ ನಾವು ನಮ್ಮ ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ಬೇಕು. ನಮ್ಮ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡು ನಾವು ಗ್ರಹಿಸ್ಕೊಳ್ಬೇಕು ಯಾವುದು ನಮಗೆ ಬೇಕು, ಯಾವುದು ನಮಗೆ ಬೇಡ ಅನ್ನುವಂಥದ್ದು. ಯಾವುದು ಒಳಿತಿನ ಕಡೆಗೆ ಮುಖ ಮಾಡಿರ್ತದೋ ಅದು ಒಳಿತಿಗೆ ಸಂಬಂಧಪಟ್ಟ ಅದು ನಮಗೆ ಬೇಕು ಅನ್ನೋದನ್ನು ಆಯ್ಕೆ ಮಾಡ್ಕೊಂಡು ಮುಂದುವರೆದ್ರೆ ಮಾತ್ರ ಎಲ್ಲಾ ಕ್ಷೇತ್ರದಲ್ಲೂ ಮಹಿಳೆ ತಂದೆ ಆದ ಸಾಧನೆಯನ್ನು ಮಾಡಬ ಮಾಡಬಲ್ಲಳು, ತನ್ನ ಒಂದು ಛಾಪನ್ನು ಒತ್ತಬಲ್ಲಳು ಮತ್ತು ಮಹಿಳೆ ಆಡಳಿತದಲ್ಲಿ ಹೆಚ್ಚಿನ ಎಲ್ಲಾ ಕ್ಷೇತ್ರದಲ್ಲಿ ಇದ್ದ ಹಾಗೆ ಹೆಚ್ಚಿನ.